ಈ ಕೆಳಗಿನವುಗಳಲ್ಲಿ ಎಥನೋಯಿಕ್ ಆಮ್ಲದ ಗುಣಲಕ್ಷಣಗಳಲ್ಲಿ ಯಾವುದು ಸರಿ? ಒಂದನೆಯದು, 5ರಿಂದ 8% ಅಸಿಟಿಕ್ ಆಮ್ಲದ ದ್ರಾವಣವನ್ನು ವಿನೆಗರ್ ಎನ್ನುತ್ತಾರೆ. ಎರಡನೇದು, ಇದರ ದ್ರವಣ ಬಿಂದು 290 ಕೆಲ್ವಿನ್. ಮೂರನೇದು, ಇದಕ್ಕೆ ಗ್ಲೇಷಿಯಲ್ ಅಸಿಟಿಕ್ ಆಮ್ಲ ಎನ್ನುತ್ತಾರೆ. ನಾಲ್ಕನೇದು, ಎಥನಾಲ್ನೊಂದಿಗೆ ವರ್ತಿಸಿ ಎಸ್ಟರ್ ಉಂಟಾಗಲು ಸಹಾಯ ಮಾಡುತ್ತದೆ. ಇದಕ್ಕೆ ಆಪ್ಷನ್ ಎ ಸರಿಯಾದಂಥ ಉತ್ತರ, 1 ಮತ್ತು 3. ಹೇಳಿಕೆ 1 ಮತ್ತು 3 ಸರಿ. ಆಪ್ಷನ್ ಬಿ 2 ಮತ್ತು 4. ಆಪ್ಷನ್ ಸಿ 1 ಮತ್ತು 2 ಮತ್ತು 3 ಮತ್ತು 4. ನಾಲ್ಕು ಕೂಡ ಹೇಳಿಕೆ ಸರಿ. ಆಪ್ಷನ್ ಡಿ 1, 2 ಮತ್ತು 3 ಮತ್ತು 4. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಆಪ್ಷನ್ ಸಿ. ಈ ನಾಲ್ಕು ಹೇಳಿಕೆಗಳು, ಈ ನಾಲ್ಕು ಕೂಡ ಲಕ್ಷಣಗಳು ಅಸಿಟಿಕ್ ಆಮ್ಲದಲ್ಲಿ ಕಂಡುಬರುತ್ತವೆ ಅಥವಾ ಎಥನೋಯಿಕ್ ಆಮ್ಲದಲ್ಲಿ ಕಂಡುಬರುತ್ತವೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ, ನಾನು 10ನೇ ತರಗತಿಯ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಎಂಬ ಪಾಠದಿಂದ ತಗೊಂಡಿದ್ದೇನೆ ಸ್ನೇಹಿತರೆ. ನೋಡ್ಕೊಳ್ಳಿ ಸ್ನೇಹಿತರೆ, ಎಥನೋಯಿಕ್ ಆಮ್ಲದ ಗುಣಲಕ್ಷಣಗಳು ಯಾವ್ಯಾವಪ್ಪ ಅಂತಂದರೆ ಸ್ನೇಹಿತರೆ. ಧನ್ಯವಾದಗಳು.